ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮಪುತ್ರನಾದ ಕುಶನ ನಾಲ್ಕು ಮಕ್ಕಳ ವಿಚಾರ. ಶೋಣಾ ನದಿಯ ತೀರ ಪ್ರದೇಶಕ್ಕೆ ವಸುವಿನ ಭೂಮಿ ಎಂದು ಹೆಸರು ಬರಲು ಕಾರಣ ವಾಯುವಿನ ಕೋಪದಿಂದ ಕುಶನಾಭನ ನೂರು ಕನ್ಯೆಯರು ಕುಬ್ಜೆಯರಾದುದು ಎಂಬ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ಹೇಳುತ್ತಾರೆ, ಬ್ರಹ್ಮಯೋ ನಿರ್ಮಹಾನಾಸೀತ್ ಕುಶೋ ನಾಮ ಮಹಾಯಶಾಹ ಅಕ್ಲಿಷ್ಟ ವ್ರತ ಧರ್ಮಜ್ಞಃ ಸಜ್ಜನ ಪ್ರತಿಪೂಜಕಃ. ರಾಮಚಂದ್ರ, ಮಹಾತಪಸ್ವಿಯಾದ ಮತ್ತು ಮಹಾಯಶಸ್ವಿಯಾದ ಕುಶನೆಂಬ ರಾಜನಿದ್ದನು. ಅವನು ಬ್ರಹ್ಮನ ಮಗ. ಕುಶನು ವ್ರತನಿಷ್ಠನು ಧರ್ಮಜ್ಞನೂ ಆಗಿದ್ದನು. ಸಜ್ಜನರನ್ನು ಮಹಾತ್ಮರನ್ನು ಪೂಜಿಸಿ ಸತ್ಕರಿಸುತ್ತಿದ್ದನು. ಮಹಾತ್ಮನಾದ ಅವನು ಸತ್ಕುಲ ಪ್ರಸೂತೆಯಾದ ಸಕಲ ಗುಣಸಂಪನ್ನೆಯಾದ ವೈದರ್ಭಿ ಎಂಬ ಭಾರ್ಯೆಯಲ್ಲಿ ಮಹಾಬಲಿಷ್ಠರಾದ ತನಗೆ ಅನುರೂಪರಾದ ಕುಶಾಂಬ, ಕುಶನಾಭ, ಅಮೂರ್ತರಜಸ ಮತ್ತು ವಸು ಎಂಬ ನಾಲ್ವರು ಮಕ್ಕಳನ್ನು ಪಡೆದನು. ತೇಜೋ ವಿಶಿಷ್ಟರಾದ, ಅತಿಶಯ ಧರ್ಮ ವಿಶಿಷ್ಟರಾದ, ಸತ್ಯವಾದಿಗಳಾದ, ಉತ್ಸಾಹಶಾಲಿಗಳಾದ ಆ ನಾಲ್ವರು ಮಕ್ಕಳಲ್ಲಿಯೂ ಕ್ಷತ್ರಿಯ ಧರ್ಮದ ಅಥವಾ ಪ್ರಜಾ ಪರಿಪಾಲನದ ಪರಿ ಪ್ರಜಾ ಪರಿಪಾಲನಾ ಧರ್ಮದ ಪ್ರವೃತ್ತಿಯನ್ನು ಉಂಟುಮಾಡುವ ಅಪೇಕ್ಷೆಯಿಂದ ಕುಶನು ಹೇಳುತ್ತಾನೆ, ಮಕ್ಕಳಿರ, ಪ್ರಜಾಪಾಲನ ಮಾಡಿ ಪುಷ್ಕಲವಾದ ಧರ್ಮವನ್ನು ಅಂದರೆ ಪುಣ್ಯವನ್ನು ಪಡೆಯಿರಿ. ಕುಶರಾಜನ ಆ ಮಾತುಗಳನ್ನು ಕೇಳಿ ಲೋಕೋತ್ತರರಾದ ಆ ನಾಲ್ವರು ಭೂಮಿಗೆ ಭೂಮಿಯಲ್ಲಿ ಪಟ್ಟಣಗಳನ್ನು ನಿರ್ಮಾಣ ಮಾಡಿದರು. ಮಹಾ ತೇಜಸ್ವಿಯಾದ ಕುಶಾಂಬನು ಕೌಶಾಂಬಿ ಎಂಬ ಪಟ್ಟಣವನ್ನು, ಧರ್ಮಾತ್ಮನಾದ ಕುಶನಾಭನು ಮಹೋದಯವೆಂಬ ಹೆಸರಿನ ಪಟ್ಟಣವನ್ನು ನಿರ್ಮಿಸಿದರು. ಮಹಾಬುದ್ಧಿಶಾಲಿಯಾದ ಅಮೂರ್ತ ರಜಸನು ಧರ್ಮಾರಣ್ಯವೆಂಬ ಪಟ್ಟಣವನ್ನು, ವಸುರಾಜನು ಎಲ್ಲ ಪಟ್ಟಣಗಳಿಗೂ ಶ್ರೇಷ್ಠವಾದ ಗಿರಿವ್ರಜವೆಂಬ ಸುಂದರವಾದ ಪಟ್ಟಣವನ್ನು ನಿರ್ಮಿಸಿದರು. ರಾಮ, ಈಗ ನಾವಿರುವ ಈ ಪ್ರದೇಶವು ಮಹಾತ್ಮನಾದ ವಸುವಿನ ಪಟ್ಟಣವಾದ ಗಿರಿವ್ರಜಕ್ಕೆ ಸೇರಿದೆ. ಈ ಪಟ್ಟಣದ ಸುತ್ತಲೂ ಐದು ಪರ್ವತಗಳು ಕಂಗೊಳಿಸುತ್ತಿವೆ. ಇವು ಪಟ್ಟಣವನ್ನು ಸುತ್ತುವರೆದು ಇರುವುದರಿಂದಲೇ ಈ ಪಟ್ಟಣಕ್ಕೆ ಗಿರಿವ್ರಜವೆಂದು ಹೆಸರಾಯಿತು. ಈ ಐದು ವರ್ಷಗಳ ಅಂದರೆ ಈ ಐದು ಬೆಟ್ಟಗಳ ಮಧ್ಯದಲ್ಲಿ ಮಾಲೆಯಂತೆ ಪರಿಶೋಭಿಸುತ್ತಾ ಹರಿದು ಬರುತ್ತಿರುವ ರಮಣೀಯವಾದ ಮತ್ತು ಪ್ರಸಿದ್ಧವಾದ ಈ ನದಿಯ ಹೆಸರು ಸುಮಾಗಧಿ ಅಥವಾ ಶೋಣ. ಈ ನದಿಯು ಮಾಗಧ ದೇಶದಲ್ಲಿ ಹರಿದು ಬರುತ್ತದೆ. ನಾವಿರುವ ಈ ಭೂಮಿಯು ಮಹಾತ್ಮನಾದ ವಸುವಿನ ರಾಜ್ಯವಾಗಿದ್ದ ಮಗಧ ಭೂಮಿಯಾಗಿದೆ, ಅಂದರೆ ಇಂದಿನ ಬಿಹಾರ ಪ್ರದೇಶ.
ಈ ಭೂಮಿಯು ಒಳ್ಳೆಯ ಕ್ಷೇತ್ರಗಳಿಂದ ಕೂಡಿ ಕಂಗೊಳಿಸುವ ಸಸ್ಯಗಳ ಮಾಲೆಯನ್ನು ಧರಿಸಿದೆ. ಈ ಪ್ರದೇಶದಲ್ಲಿ ನಾನು ಹಿಂದೆ ಹಲವು ಬಾರಿ ಸಂಚರಿಸಿದ್ದೇನೆ. ಕುಶಪುತ್ರನಾದ ರಾಜರ್ಷಿಯಾದ ಕುಶನಾಭನು ಘೃತಾಚಿ ಎಂಬ ಅಪ್ಸರೆಯಲ್ಲಿ ನೂರು ಮಂದಿ ಶ್ರೇಷ್ಠರಾದ ಹೆಣ್ಣು ಮಕ್ಕಳನ್ನು ಪಡೆದನು. ಆ ಹೆಣ್ಣು ಮಕ್ಕಳು ಪ್ರಾಪ್ತ ವಯಸ್ಕರಾದರು. ಅವರು ಅತ್ಯಂತ ರೂಪವತಿಯರಾಗಿದ್ದರು. ಕುಂಕುಮ ಕಸ್ತೂರಿಗಳೇ ಮೊದಲಾದ ಸುಗಂಧ ದ್ರವ್ಯಗಳಿಂದಲೂ ಬಗೆ ಬಗೆಯ ಒಡವೆಗಳಿಂದಲೂ ತಮ್ಮ ಶರೀರವನ್ನು ಅಲಂಕರಿಸಿಕೊಂಡು ಉದ್ಯಾನವನಕ್ಕೆ ಹೋಗಿ ವರ್ಷ ಋತುವಿನಲ್ಲಿ ಮಿಂಚುಗಳು ಥಳಥಳಿಸುವಂತೆ ಉದ್ಯಾನವನದಲ್ಲಿ ಹಾಡುತ್ತಲೂ ನೃತ್ಯ ಮಾಡುತ್ತಲೂ ಕೆಲವರು ವೀಣಾದಿ ವಾದ್ಯಗಳನ್ನು ಬಾರಿಸುತ್ತಲೂ ಇದ್ದರು. ಕನಕಾಂಗದ ನೂಪುರಾದಿ ಶ್ರೇಷ್ಠ ಆಭರಣಗಳನ್ನು ಧರಿಸಿದ್ದ ಅವರೆಲ್ಲರೂ ಆನಂದ ಭರಿತರಾಗಿ ಸುಂದರವಾದ ಉದ್ಯಾನವನದಲ್ಲಿ ಸ್ವೇಚ್ಛೆಯಿಂದ ನಲಿಯುತ್ತಿದ್ದರು. ರಾಘವ, ಕುಶನಾಭನ ನೂರು ಹೆಣ್ಣು ಮಕ್ಕಳು ಸರ್ವಾಂಗ ಸುಂದರಿಯರಾಗಿದ್ದರು. ಆ ಭೂಮಿ ಈ ಭೂಮಿಯಲ್ಲಿಯೇ ಅವರಿಗೆ ಸಮಾನವಾದ ರೂಪವುಳ್ಳ ಕನ್ಯೆಯರು ಮತ್ತಾರೂ ಇರಲಿಲ್ಲ. ಉದ್ಯಾನವನದಲ್ಲಿ ನಲಿದಾಡುತ್ತಿದ್ದ ಆ ಯುವತಿ ಮಣಿಯರು ನಿಶ್ಚಯವಾಗಿಯೂ ಆಕಾಶದಲ್ಲಿ ಮೋಡಗಳ ನಡುವೆ ಶೋಭಿಸುವ ತಾರಾಮಣಿಗಳಂತೆಯೇ ಪರಿಶೋಭಿಸುತ್ತಿದ್ದರು. ಸುಗುಣೆಯರಾದ ರೂಪ ಯೌವನ ಸಂಪನ್ನೆಯರಾದ ಉದ್ಯಾನವನದಲ್ಲಿ ಸ್ವೇಚ್ಛೆಯಿಂದ ನಲಿದಾಡುತ್ತಿದ್ದ ಕುಶನಾಭನ ನೂರು ಹೆಣ್ಣು ಮಕ್ಕಳನ್ನು ನೋಡಿ ಸರ್ವಾತ್ಮನಾದ ವಾಯುದೇವನು ನಿಜರೂಪವನ್ನು ಧರಿಸಿ ಬಂದು ಕನ್ಯೆಯರಿಗೆ ಹೇಳಿದನು. ಕುಶನಾಭ ಕುಮಾರಿಯರೇ, ವಾಯುದೇವನು ಹೇಳುತ್ತಿರುವುದು, ನಾನು ನಿಮ್ಮನ್ನು ಕಾಮಿಸಿ ಬಂದಿದ್ದೇನೆ. ನೀವು ನನ್ನ ಭಾರ್ಯೆಯರಾಗಿರಿ. ನನ್ನ ಪತ್ನಿಯರಾಗುವುದರಿಂದ ನಿಮಗೆ ಈಗಿರುವ ಮಾನುಷ ರೂಪವೂ ಹೋಗಿ ದೇವತ್ವವೂ ಉಂಟಾಗುತ್ತದೆ. ಇದರ ಫಲವಾಗಿ ದೀರ್ಘಾಯುಷ್ಯವನ್ನು ಪಡೆಯುವಿರಿ. ಸುಕುಮಾರಿಯರೇ, ಮಾನವರಲ್ಲಿ ಯೌವನವು ಅನುದಿನವೂ ಕ್ಷೀಣಿಸುತ್ತಿರುತ್ತದೆ. ಆದುದರಿಂದ ನೀವು ನನ್ನ ಭಾರ್ಯೆಯರಾಗಿ ಅಮರತ್ವವನ್ನು ಪಡೆದು ಅಕ್ಷಯವಾದ ಯೌವನವನ್ನು ಪಡೆಯಿರಿ. ಕಾಕುಸ್ಥ ವಿಶ್ವಾಮಿತ್ರರು ಹೇಳುತ್ತಾರೆ, ನಿರಂದಿನಾತಂಕವಾಗಿ ತನ್ನ ಕಾರ್ಯದಲ್ಲಿ ಸದಾ ಪ್ರವೃತ್ತನಾಗಿರುವ ವಾಯುದೇವನ ಮಾತುಗಳನ್ನು ಕೇಳಿ ನೂರು ಹೆಣ್ಣು ಮಕ್ಕಳು ಅಪಹಾಸ್ಯ ಮಾಡಿ ನಕ್ಕು ವಾಯುದೇವನಿಗೆ ಹೇಳಿದರು, ಸುರೇಶ್ವರನೇ, ನೀನು ಸಕಲ ಪ್ರಾಣಿಗಳ ಹೃದಯಗಳಲ್ಲಿಯೂ ಸಂಚರಿಸುವೆ, ತಮ್ಮಲ್ಲಿಯೂ ನೀನು ವ್ಯಾಪ್ತನಾಗಿರುವೆ. ಹೀಗಿದ್ದೂ ನಮ್ಮ ಹೃದಯದ ಆಶಯವೇನೆಂದು ನಿನಗೆ ತಿಳಿಯದೆ ಹೋಯಿತೆ. ನಿನ್ನ ಪ್ರಭಾವವೆಷ್ಟೆಂಬುದನ್ನು ನಾವು ಸಂಪೂರ್ಣವಾಗಿ ತಿಳಿದಿರುತ್ತೇವೆ. ಆದುದರಿಂದ ನಮ್ಮ ಹೃದಯದ ಆಶಯವು ನಿನಗೆ ತಿಳಿದೇ ಇರುವುದು. ಅದನ್ನು ತಿಳಿದು ನಮ್ಮನ್ನು ನಿನ್ನ ಪತ್ನಿಯರಾಗುವಂತೆ ಹೇಳಿ ಏಕೆ ಅವಮಾನಪಡಿಸುವೆ? ದೇವೋತ್ತಮನೇ, ನೀನು ದೇವದೇವನೆಂಬುದು ಮಹಾಪ್ರಭಾವಿ ಎಂಬುದು ನಮಗೆ ತಿಳಿದಿದೆ. ಆದರೆ ನಮ್ಮನ್ನು ಸಾಮಾನ್ಯರೆಂದು ಪರಿಗಣಿಸಿ ಅನುಚಿತವಾದ ಮಾತುಗಳನ್ನಾಡಿ ಅವಮಾನಪಡಿಸಲು ಯತ್ನಿಸಬೇಡ.
ನಾವು ಮಹಾತ್ಮನಾದ ಕುಶನಾಭನ ಪುತ್ರಿಯರು. ನೀನಾಡಿದ ಈ ಮಾತುಗಳಿಗಾಗಿ ನಿನ್ನನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡಲು ಕೂಡ ನಮಗೆ ಸಾಮರ್ಥ್ಯವಿದೆ. ಆದರೆ ನಿನಗೆ ಶಾಪ ಕೊಟ್ಟು ನಮ್ಮ ತಪಃಫಲವನ್ನು ವ್ಯಯಿಸುವ ಇಷ್ಟವೂ ನಮಗಿಲ್ಲ. ನಮ್ಮ ತಪಃಫಲವನ್ನು ರಕ್ಷಿಸಿಕೊಳ್ಳುತ್ತೇವೆ. ಮಾಭೂತ್ಸಕಾಲೋ ದುರ್ಮೇಧ ಪಿತರಂ ಸತ್ಯವಾದಿನಂ ಅವಮನ್ಯ ಸ್ವಧರ್ಮೇಣ ಸ್ವಯಂವರಮುಪಾಸ್ಮಹೆ. ದುಷ್ಟಬುದ್ಧಿಯುಳ್ಳ ವಾಯುದೇವನೇ, ಸತ್ಯನಿಷ್ಠನಾದ ಸತ್ಯವಾದಿಯಾದ ಮಹಾತ್ಮನಾದ ತಂದೆಯನ್ನು ಅನಾದರಣೆ ಮಾಡಿ ಕಾಮಿನಿಯರಾಗಿ ಸ್ವೇಚ್ಛಾಚಾರಿಣಿಯರಾಗಿ ಸ್ವಯಂವರ ಮಾಡಿಕೊಳ್ಳುವ ಅಂತಹ ದುಷ್ಕಾಲವು ನಮಗೆ ಬರದಿರಲಿ. ಪಿತಾಹಿ ಪ್ರಭುರಸ್ಮಾಕಂ ದೈವತಂ ಪರಮಂಚನಃ ಯಸ್ಯನೋ ದಾಸ್ಯತಿ ಪಿತಾ ಸನೋ ಭರ್ತ ಭವಿಷ್ಯತಿ. ದೇವೋತ್ತಮನೇ, ತಂದೆಯೇ ನಮಗೆ ಕನ್ಯಾವಸ್ಥೆಯಲ್ಲಿ ಪ್ರಭುವು ಪರದೈವವೂ ಆಗಿರುವನು. ಅವನು ಯಾರಿಗೆ ನಮ್ಮನ್ನು ಕೊಟ್ಟು ಮದುವೆ ಮಾಡುವನೋ ಅವನೇ ನಮಗೆ ಪತಿಯಾಗುವನು. ಇಲ್ಲಿ ಆ ಸ್ತ್ರೀಯರು ಹೇಳುವ ಮಾತುಗಳಲ್ಲಿ ಸನಾತನ ಸಂಪ್ರದಾಯದ ವೈಶಿಷ್ಟ್ಯವನ್ನು ಗಮನಿಸಿ. ಯಾವ ಪುರುಷನೂ ಕೂಡ ನೇರವಾಗಿ ಸ್ತ್ರೀಯರ ಬಳಿಗೆ ಹೋಗಿ ನೀನು ನನ್ನ ಭಾರ್ಯೆಯಾಗು, ನಾನು ನಿನ್ನನ್ನು ಕಾಮಿಸ ಬಯಸುತ್ತೇನೆ ಎಂದು ಹೇಳುವುದು ಅಸಭ್ಯ ಲಕ್ಷಣವಾಗಿತ್ತು. ಒಂದು ವೇಳೆ ಸ್ತ್ರೀಯಾದವಳು ಕಾಮಿನಿಯಾಗಿ ಪುರುಷನನ್ನು ನಿನ್ನಲ್ಲಿ ನನಗೆ ಆಸಕ್ತಿಯುಂಟಾಗಿದೆ ಎಂದು ಹೇಳಿಕೊಳ್ಳಬಹುದು. ಅದನ್ನು ಆಕೆಯಲ್ಲಿ ಜೈವಿಕವಾದ ಗುಣವೆಂದು ಭಾವಿಸಲಾಗುತ್ತಿತ್ತು. ಜೈವಿಕವಾಗಿ ಆಕೆಯಲ್ಲಿ ಋತುಸ್ನಾತೆಯಾದಾಗ ಲೈಂಗಿಕ ಆಕರ್ಷಣೆ ಸಹಜವಾದುದರಿಂದ ಆ ಸಂದರ್ಭದಲ್ಲಿ ಪುರುಷನಾದವನು ಇಚ್ಛೆ ಇದ್ದರೆ ಆಕೆಯ ಆಸೆಯನ್ನು ಪೂರೈಸಲೇಬೇಕು. ಹಾಗಿಲ್ಲದಿದ್ದರೆ ಆಕೆಗೆ ಸೂಕ್ತವಾದಂತಹ ಉತ್ತರಗಳನ್ನು ಹೇಳಿ ಆಕೆಯನ್ನು ಸಂತೈಸಿ ಕಳುಹಿಸಬೇಕೇ ಹೊರತು ಆಕೆಯನ್ನು ತಿರಸ್ಕರಿಸುವುದು ಅಧರ್ಮವಾಗುತ್ತಿತ್ತು. ಆದರೆ ಪುರುಷನಾದವನು ತನಗೆ ಕಾಮನೆಗಿದೆ ಎಂದು ಸ್ತ್ರೀಯನ್ನೇ ನೇರವಾಗಿ ಹೋಗಿ ಕೇಳುವುದು ಅಸಭ್ಯ ಲಕ್ಷಣ ಎನಿಸಿಕೊಳ್ಳುತ್ತಿತ್ತು. ಹಾಗೆಂದ ಮಾತ್ರಕ್ಕೆ ಸ್ತ್ರೀಯರು ಪುರುಷರ ಅಥವಾ ತಂದೆ ಅಥವಾ ಇನ್ಯಾರಿಗೋ ಅವರು ಗುಲಾಮರು, ಅವರನ್ನು ಕೇಳಿಯೇ ಅವರನ್ನು ಭೋಗಿಸಬೇಕೆಂದಲ್ಲ. ಸ್ತ್ರೀಯರಿಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಸನಾತನ ಧರ್ಮ ಪರಂಪರೆ. ಸನಾತನ ಸಂಪ್ರದಾಯದಲ್ಲಿ ಸ್ತ್ರೀಯಾದವಳು ಪುರುಷನನ್ನು ಬಯಸುವುದು ಪರಿಗಣಿಸಲಾಗುತ್ತಿತ್ತು. ಆದರೆ ಪುರುಷನಾದವನು ಸ್ತ್ರೀಯನ್ನು ಬಯಸಿದರೂ ಕೂಡ ಆಕೆಯ ಎಲ್ಲ ಬಂಧುವರ್ಗದಲ್ಲಿಯೂ ಅನುಮತಿಯನ್ನು ಪಡೆದು ಅವರ ಮೂಲಕವೇ ಸ್ತ್ರೀಯನ್ನು ಪಡೆದುಕೊಳ್ಳಲು ಪ್ರಯತ್ನಿಸಬೇಕೆಂಬುದೇ ವೈಶಿಷ್ಟ್ಯ. ಇದರೊಂದಿಗೆ ಇನ್ನೊಂದು ಸೂಕ್ಷ್ಮವನ್ನು ಗಮನಿಸಿದರೆ, ಇದುವರೆಗೂ ರಾಮ ಲಕ್ಷ್ಮಣರು ದಶರಥನ ಆಸ್ಥಾನದಲ್ಲಿ ಮುದ್ದಿನ ಮಕ್ಕಳಾಗಿ ಬೆಳೆದವರು. ಅವರಿಗೆ ಹೊರ ಪ್ರಪಂಚದ ಅರಿವು ಇನ್ನೂ ಉಂಟಾಗಿರುವುದಿಲ್ಲ. ಗಮನಿಸಿ, ಅವತಾರ ಪುರುಷರೆಂದುಕೊಳ್ಳಬೇಡಿ, ಮನುಷ್ಯರಂತೆಯೇ ಭಾವಿಸಿ. ಈಗ ಅವರು ಹೊರಗಿನ ಪ್ರಪಂಚಕ್ಕೆ ಬಂದಿದ್ದಾರೆ. ಈಗಷ್ಟೇ ತಮ್ಮ ಶೌರ್ಯ ಸಾಹಸಗಳನ್ನು ತೋರಿಸಿ ಮಾರೀಚ, ಸುಬಾಹು, ತಾಟಕಿಗಳವರನ್ನು ನಿಗ್ರಹಿಸಿದ್ದಾರೆ. ಈಗ ವಿಶ್ವಾಮಿತ್ರರು ನಿಧಾನವಾಗಿ ಪ್ರಾಪಂಚಿಕವಾದ ವಿಚಾರಗಳನ್ನು ಹೇಳುತ್ತಾ, ಮದುವೆ, ಒಬ್ಬ ಪುರುಷ ಸ್ತ್ರೀಯನ್ನು ಸಮೀಪಿಸುವುದು, ಸ್ತ್ರೀಯಾದವಳು ಆತನಿಗೆ ನೀಡುವ ಪ್ರತಿಕ್ರಿಯೆ, ಇವುಗಳನ್ನು ತೋರಿಸುತ್ತಾ ನಿಧಾನವಾಗಿ ಶ್ರೀರಾಮನ ಮನಸ್ಸನ್ನು ವೈವಾಹಿಕ ಜೀವನದ ಕಡೆಗೆ ತಿರುಗಿಸುತ್ತಿರುವರೇ. ಏಕೆಂದರೆ ನೆನಪಿರಲಿ, ಶ್ರೀರಾಮನನ್ನು ಅವರು ಕರೆದುಕೊಂಡು ಹೋಗುತ್ತಿರುವುದು ಮಿಥಿಲೆಗೆ. ಅಲ್ಲಿ ಸೀತಾದೇವಿ ಕಾದಿರುತ್ತಾಳೆ. ಶ್ರೀರಾಮ ಸೀತೆಯರ ವಿವಾಹವಾಗಬೇಕಾಗಿದೆ. ಅದಕ್ಕಾಗಿ ಶ್ರೀರಾಮನನ್ನು ಗುರುಗಳಾದ ವಿಶ್ವಾಮಿತ್ರರು ತಯಾರು ಮಾಡಬೇಕಲ್ಲವೇ? ರಾಘವ, ಕುಶನಾಭ ಕನ್ಯೆಯರ ಆ ಮಾತುಗಳನ್ನು ಕೇಳಿ ವಾಯುದೇವನು ಕುಪಿತನಾದನು. ಭಗವಂತನಾದ ಸರ್ವವ್ಯಾಪಿಯಾದ ವಾಯುದೇವನು ಒಡನೆಯೇ ನೂರು ಮಂದಿ ಹೆಣ್ಣು ಮಕ್ಕಳ ಅಂಗಾಂಗಗಳಲ್ಲಿಯೂ ಪ್ರವೇಶಿಸಿ ಅವರನ್ನು ವಾತರೋಗ ಪೀಡಿತರನ್ನಾಗಿ ಮಾಡಿದನು. ಆ ಕನ್ಯೆಯರು ಭ್ರಾಂತರಾಗಿ ಲಜ್ಜಾನ್ವಿತೆಯರಾಗಿ ಕಂಬನಿಗರೆಯುತ್ತಾ ತಂದೆಯಾದ ಕುಶನಾಭನ ಅರಮನೆಗೆ ಹೋಗಿ ರಾಜನ ಮುಂದೆ ನೆಲದ ಮೇಲೆ ಬಿದ್ದರು. ವಾಯುವಿನ ಉಪಟಳದಿಂದ ವಿಕಾರ ಹೊಂದಿದ ಅವಯವಗಳಿಂದ ಕೂಡಿದ್ದ ಇದನ್ನು ವಾಯುಪ್ರಕೋಪವೆಂದು ಹೇಳುತ್ತಾರೆ. ದೀನ ಭಾವದಿಂದ ತನ್ನ ಮುಂದೆ ನಿಂತಿದ್ದ ಪರಮಕಾಂತಿಮತಿಯರಾದ ತನಗೆ ಅತ್ಯಂತ ಪ್ರಿಯರಾದ ತನ್ನ ಹೆಣ್ಣು ಮಕ್ಕಳನ್ನು ಕಂಡು ಭ್ರಾಂತನಾದ ಕುಶನಾಭನು ಹೇಳಿದನು, ಕುವರಿಯರೇ, ನಿಮ್ಮ ಈ ಅವಸ್ಥೆಯೇನು? ಯಾರು ನಿಮ್ಮನ್ನು ಬಲಾತ್ಕರಿಸಿ ಅವಮಾನ ಮಾಡಿದರು? ಶರೀರದ ಈ ವಕ್ರತೆಯು ಹೇಗೆ ಉಂಟಾಯಿತು? ಎಲ್ಲರೂ ಸುಮ್ಮನೆ ಅಳುತ್ತಿರುವಿರಿ, ಮಾತನಾಡುವುದಿಲ್ಲವೇಕೆ? ಹೀಗೆ ಹೇಳಿ ರಾಜನು ಒಮ್ಮೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಅವರು ಏನು ಹೇಳುವರು ಎಂಬುದನ್ನೇ ಏಕಾಗ್ರತೆಯಿಂದ ಗಮನಿಸುತ್ತಾ ಕುಳಿತನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಮೂವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.